ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Incredible Indumathi's channel. ಇವತ್ತು ಡೇ 2 ಆಫ್ Navarathri. ಇವತ್ತು ನಾನು ಸೀರೆ ಉಟ್ಕೊಂಡಿದ್ದೆ. ಈ ಸೀರೆ ನನ್ನ ಯಜಮಾನ್ರು ನನಗೆ ಫಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಕೊಡಿಸಿದ್ದು. ಸೊ ಅವಾಗ ನಾನು ಉಟ್ಕೊಂಡಿದ್ದಷ್ಟೇ. ಇದು ಸೆಕೆಂಡ್ ಟೈಮ್ ನಾನು ಉಡ್ತಾ ಇರೋದು. ಮತ್ತು ನಾನು ಬ್ಯಾಕ್ ಡಿಸೈನು ತುಂಬ ನೋಡಿ ನೋಡಿ ಈ ಥರ ಒಂದು ಪ್ಯಾಟ್ರನ್ ಬೇಕು ಅಂತ ಹೇಳಿ ಹೊಲ್ಸ್ಕೊಂಡಿದ್ದು. ನಂಗೆ ತುಂಬಾ ಇಷ್ಟ ಈ ಒಂದು ಸ್ಯಾರಿ, ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ. ಮತ್ತು ಇದಕ್ಕೆ ನಾನು ಪಫ್ ಸ್ಲೀವ್ಸ್ ಇಡ್ಸಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ನಾನು ಪಫ್ ಸ್ಲೀವ್ಸು ಈ ಥರ ಒಂದು ಡಿಸೈನಲ್ಲಿ ಹೊಲ್ಸಿರೋದು. ಮತ್ತು ಇಲ್ಲಿರೋ ಒಂದು ತೋಳಿಗೆ ಡಿಟೇಲಿಂಗ್ ಮಾಡಿರೋದು ಅದು ನಾನೇ ನನ್ನ ಕೈಯಾರೆ ನಾನೇ ಮಾಡ್ಕೊಂಡಿದ್ದು. ಮತ್ತು ಇದಕ್ಕೆ ಪೇರಾಗಿ ಪರ್ಲ್ ಚೋಕರು, ಮತ್ತು ಅದಕ್ಕೆ ಪೇರಾಗಿ ಇಯರಿಂಗ್ಸ್ ಹಾಕ್ಕೊಂಡೆ, ಮತ್ತು ಬಳೆ. ಸೊ ಇದು ನನ್ನ ಔಟ್ಲುಕ್ಕು. ಇವಾಗ ನಮ್ಮಮ್ಮ ಮತ್ತು ನನ್ನ ಮಗ ಇಬ್ಬರು ರೆಡಿಯಾಗಿ ನಿಂತಿದ್ದಾರೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ, ಮತ್ತು ಇನ್ನೇನು ತಡ, ದೇವಿ ದರ್ಶನ ಪಡೆಯೋದಕ್ಕೆ ಹೋಗೋಣ. ಮತ್ತು ಈ ಒಂದು ದೇವಿ ಅಲಂಕಾರ ನೋಡೋದಕ್ಕೆ ನಾನಂತೂ ಇವತ್ತು ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಮತ್ತು ನಿಮಗೂ ಸಹ ಶೇರ್ ಮಾಡ್ತೀನಿ ದೇವಿಯ ಒಂದು ಅಲಂಕಾರ ಇವತ್ತು ಹೇಗಿತ್ತು ಅಂತ ಹೇಳಿ ನೋಡೋಣ. ಮತ್ತು ಇವತ್ತು ಡೇ 2 ಆಫ್ Navarathri. ಸೊ ನನಗೆ ಗೊತ್ತಿರೋ ಒಂದು ಸಣ್ಣ ಪುಟ್ಟ ವಿಷಯಗಳನ್ನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಶೇರ್ ಮಾಡಬೇಕು ಅಂತ ಅನಿಸ್ತು. ಅಂದರೆ ಏನಕ್ಕೆ ಈ ಒಂದು ದಸರಾ ಫೆಸ್ಟಿವಲ್ ಮಾಡ್ತಾರೆ, ಈ ಒಂದು ದೇವರು ಪೂಜೆ ಮಾಡೋದ್ರಿಂದ ನಮಗೆ ಏನು ಪ್ರತಿಫಲ ಸಿಗುತ್ತೆ, ಸೊ ಇದನ್ನೆಲ್ಲ ನಾನು ಸ್ವಲ್ಪ ರಿಸರ್ಚ್ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಈ ವಿಡಿಯೋಲಿ ಶೇರ್ ಮಾಡ್ತೀನಿ. ಮತ್ತು ಈ ಒಂದು ದ್ವಿತೀಯ ತಿಥಿ ಅಂದರೆ ಡೇ 2 ಆಫ್ Navarathri October 4 ಬೆಳಗ್ಗೆ 2:58ಕ್ಕೆ ಶುರುವಾಗಿ ಅಕ್ಟೋಬರ್ 5 ಬೆಳಗ್ಗೆ 5:30ಕ್ಕೆ ಈ ಒಂದು ದ್ವಿತೀಯ ತಿಥಿ ಮುಗಿಯುತ್ತೆ. ಸೊ ಈ ಒಂದು ಸಂದರ್ಭದಲ್ಲೇ ಎರಡನೇ ದಿನದ ಒಂದು ಆಚರಣೆ ಮಾಡೋದು. ಸೊ ಆ್ಯಸ್ ಯೂಶ್ವಲ್ ಗಣಪನಿಗೆ ನಮಸ್ಕಾರ ಹಾಕಿ ಇವಾಗ ದೇವ್ರ ದರ್ಶನ ಪಡಿತಾ ಇದ್ದೀವಿ. ಸೊ ದೇವಿಗೆ ಇವತ್ತು ಬಳೆ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಿಯೊಂದು ಅಲಂಕಾರ. ಮತ್ತು ನೋಡೋದಕ್ಕೆ ಎರಡು ಕಣ್ಣು ನಿಜವಾಗ್ಲೂ ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. ನಾನಂತೂ ಕಣ್ಣು ತುಂಬ ಇವತ್ತು ದೇವಿನ ತುಂಬ ಸತಿ ಒಂದು 4-5 ಸತಿನಾದರೂ ಹೋಗಿ ಹೋಗಿ ನಾನು ದೇವಿಯ ದರ್ಶನ ಪಡೆದ್ವಿ, ಅಷ್ಟು ಚೆನ್ನಾಗಿತ್ತು. ಮತ್ತು ಪ್ರತಿಯೊಂದು ಬಾರಿನೂ ನಾನು ದೇವ್ರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡಬೇಕಾರೆಲ್ಲ ನನಗೆ ಗೊತ್ತಿಲ್ಲದೇ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಅದು ಏನಕ್ಕೆ ಅಂತ ಇಲ್ಲಿವರೆಗೂ ನನಗೆ ಅರ್ಥ ಆಗಿಲ್ಲ. ನನ್ನ ಮನಸ್ಸಲ್ಲಿ ಏನೂ ನೆನೆಸ್ಕೊಂಡಿಲ್ಲ ಅಂದರೂ ಸಹ ನನಗೆ ಗೊತ್ತಿಲ್ಲ, ಅದು ನನ್ನ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ನಿಮಗೇನಾದರೂ ಈ ಥರದ ಅನುಭವ ಆಗಿದೆಯಾ? ದೇವ್ರ ಮುಂದೆ ನಿಂತ್ಕೊಂಡ್ರೆ ನಿಮಗೂ ಸಹ ಇದೇ ಥರ ಆಗುತ್ತಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನವರಾತ್ರಿ 9 ದಿನ ನಡೆಯುತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತೇ ಇದೆ. 9 ದಿನವೂ ದೇವಿಯ 9 ಅವತಾರಗಳ ಪೂಜೆ ಒಂದು ನಡೆಯುತ್ತೆ ಮತ್ತು ನಾವು ಆರಾಧನೆ ಮಾಡ್ತೀವಿ. ಮೊದಲನೇ ದಿನದ ದೇವಿಯ ಒಂದು ಅವತಾರ ಶೈಲಪುತ್ರಿ ಅಂತ ಹೇಳಿ ಹೇಳ್ತಾರೆ. ದೇವಿಯ ಎರಡನೇ ಅವತಾರ ಬ್ರಹ್ಮಚಾರಿಣಿ ಅಂತ ಹೇಳಿ ಹೇಳ್ತಾರೆ. ಬ್ರಹ್ಮಚಾರಿಣಿ ಅಂತಂದರೆ ಮದುವೆಯಾಗದ ಯುವತಿ. ಅಂದರೆ ಬ್ರಹ್ಮಚಾರಿಣಿ ಯಾರು ಅಂತ ಹೇಳಿ ಇವಾಗ ನಾವು ತಿಳ್ಕೊಳ್ಳೋಣ. ಇತಿಹಾಸದ ಪ್ರಕಾರ ದಕ್ಷ ಮಹಾರಾಜನ ಮಗಳಾದ ಸತೀದೇವಿ ಅನ್ನೋರು ಯಜ್ಞ ಬೆಂಕಿಗೆ ಆಹುತಿಯಾಗಿರ್ತಾರೆ. ನಂತರ ಪರ್ವತಗಳ ಒಂದು ರಾಜನಾದ ಹಿಮವಾಹನನ ಮಗಳಾಗಿ ಪಾರ್ವತಿ ದೇವಿ ಮತ್ತೆ ಭೂಮಿ ಮೇಲೆ ಜನಿಸ್ತಾರೆ. ಈ ಜನ್ಮದಲ್ಲೂ ಶಿವನನ್ನೇ ನಾನು ಮದುವೆ ಆಗಬೇಕು ಅಂತ ಹೇಳಿ ಬಯಸಿ ಪಾರ್ವತಿ ದೇವಿ ಏನು ಮಾಡ್ತಾರೆ ಅಂದರೆ, ಭಕ್ತಿಯಿಂದ ಅತ್ಯಂತ ಕಠಿಣವಾದ ಒಂದು ತಪಸ್ಸನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಸಾವಿರಾರು ವರ್ಷಗಳಾದ್ರೂ ಹಣ್ಣು ಮತ್ತು ಹೂವು ಹಾಗೆ ಎಲೆಗಳನ್ನ ಮಾತ್ರ ಸೇವನೆ ಮಾಡ್ತಾರೆ. ಆದ್ದರಿಂದ ಈ ಒಂದು ಕಠಿಣ ತಪಸ್ಸನ್ನು ಮೆಚ್ಚಿದ ಬ್ರಹ್ಮ ಪಾರ್ವತಿ ದೇವಿ ಮುಂದೆ ಪ್ರತ್ಯಕ್ಷನಾಗಿ, ಜೀವನದಲ್ಲಿ ಯಾರೂ ಮಾಡದೆ ಒಂದು ತಪಸ್ಸನ್ನು ನೀವು ಮಾಡಿದ್ದೀರಾ, ನಿಮಗೇನು ಆಶೀರ್ವಾದ ಬೇಕು ಅಂತ ಕೇಳಬೇಕಾದ್ರೆ ಪಾರ್ವತಿ ದೇವಿ ಈ ಜನ್ಮದಲ್ಲೂ ನನಗೆ ಶಿವನನ್ನೇ ಪತಿಯಾಗಿ ಪಡೆಯುವ ಒಂದು ಆಶೀರ್ವಾದ ಮಾಡಿ ಅಂತ ಕೇಳ್ತಾರೆ. ಆದ್ದರಿಂದ ದೇವಿಗೆ ಈ ಒಂದು ಕಠೋರ ತಪಸ್ಸನ್ನು ಮಾಡಿದ ಒಂದು ರೀಸನ್ಗೆ ಪಾರ್ವತಿ ದೇವಿಗೆ ಬ್ರಹ್ಮಚಾರಿಣಿ ಅಂತ ಹೇಳಿ ಹೆಸರು ಬಂದಿರೋದು. ಮತ್ತು ಮುಂದೆ ಶಿವನೂ ಸಹ ಪಾರ್ವತಿ ದೇವಿಯನ್ನು ಪತ್ನಿಯಾಗಿ ಸ್ವೀಕಾರ ಮಾಡಿದ್ರು ಅಂತ ಹೇಳಿ ಇತಿಹಾಸ ಹೇಳುತ್ತೆ. ಹಾಗೆ ಬ್ರಹ್ಮಚಾರಿಣಿಯನ್ನು ನಾವು ಪೂಜಿಸೋದ್ರಿಂದ ನಮಗೆ ಏನೆಲ್ಲ ಪ್ರತಿಫಲ ಸಿಗುತ್ತೆ ಅಂತಂದರೆ, ಸಂತೋಷ, ಅಂದರೆ ದಾಂಪತ್ಯ ಜೀವನದಲ್ಲಿ ಸಂತೋಷ ಸಿಗುತ್ತೆ. ಮತ್ತು ಯಾರಿಗೆಲ್ಲ ಮದುವೆ ಆಗಿರಲ್ವೋ ಅವ್ರಿಗೆ ಆದಷ್ಟು ಬೇಗ ಒಳ್ಳೆಯ ಒಂದು ಜೀವನ ಸಂಗಾತಿ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಮತ್ತು ಜೀವನದಲ್ಲಿ ಶಾಂತಿ, ಸಂತೋಷ, ಪ್ರಾಪ್ತಿ ಎಲ್ಲ ಸಹ ದೇವಿ ಒಂದು ಆರಾಧನೆ ಮಾಡೋದ್ರ ಮೂಲಕ ನಮಗೆ ಸಿಗುತ್ತೆ ಅಂತ ಹೇಳಿ ನಂಬ್ತಾರೆ. ಇದು ದೇವಿಯ ಒಂದು ಎರಡನೇ ಅವತಾರದ ಒಂದು ಇತಿಹಾಸ. ಈ ಒಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಯಾಕೆಂದರೆ ನಾನು ಸ್ವಲ್ಪ ರಿಸರ್ಚ್ ಮಾಡಿದ್ದೆ, ಆದ್ದರಿಂದ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ನಿಮಗೆ ಈ ಒಂದು ಮಾಹಿತಿ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳಿ ಅಂದ್ಕೊತೀನಿ. ಮತ್ತು ಜೀವನದಲ್ಲಿ ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ, ಯಾರೂ ಕಷ್ಟ ಇಲ್ದಿರೋ ಜೀವನನ ಮಾಡಲ್ಲ. ನನಗೆ ಗೊತ್ತಿರೋದೆಲ್ಲ ಒಂದೇ, ದೇವ್ರನ್ನ ಮಾತ್ರ ನಂಬಿ ಅಷ್ಟೇ. ಯಾರ ಕೈ ಬಿಟ್ರೂ ದೇವ್ರು ಮಾತ್ರ ಕೈ ಬಿಡಲ್ಲ. ಮತ್ತು ಇವತ್ತು ಪ್ರಸಾದಕ್ಕೆ ಪುಳಿಯೋಗರೆ ಮತ್ತು ಪೈನಾಪಲ್ ಕೇಸರಿ ಬಾತ್ ಕೊಟ್ಟಿದ್ದರು. ನನಗೆ ಪೈನಾಪಲ್ ಕೇಸರಿ ಬಾತ್ ಅಂತೂ ತುಂಬಾ ಇಷ್ಟ. ಪ್ರಸಾದ ನಾನು ಎಲ್ಲಿ ಕೊಟ್ಟರು ಅಷ್ಟೇ, ಯಾವ ದೇವಸ್ಥಾನದಲ್ಲಿ ಕೊಟ್ಟರು ಅಷ್ಟೇ, ಅದನ್ನು ನಾನು ತಿಂದಿರೆ ಅಂತೂ ಮನೆಗೆ ಹೋಗಲ್ಲ. ಸೊ ನನಗೆ ಈ ಒಂದು ಪ್ರಸಾದ ತುಂಬಾ ಇಷ್ಟ ಆಯಿತು. ಮತ್ತು ನನ್ನ ಮಗ ಯಾವಾಗಲೂ ಅಷ್ಟೇ, ಎಲ್ಲೋದ್ರೂ ಈ ಬಲೂನ್ ನೋಡಿದ್ರೆ ಸಾಕು ಅವನಿಗೆ ತುಂಬಾ ಇಷ್ಟ, ಈಸ್ಕೊಡೋವರೆಗೂ ಬಿಡಲೇ ಇಲ್ಲ. ಸೊ ಆದ್ದರಿಂದ ಅವನಿಗೆ ಒಂದು ಬಲೂನ್ ಕೊಡಿಸಿದ್ವಿ. ಸೊ ಬಲೂನ್ ಕೊಡಿಸಿ ಅಲ್ಲಿಂದ ನಾವು ಹೊರಟ್ವಿ. ಇವತ್ತು ಸಹ ದೇವಿಯ ದರ್ಶನ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳಬೇಕು. ಈಗ ನನ್ನ ಕೈಯಲ್ಲಿ ದೇವರ ಒಂದು ಪ್ರಸಾದ ತಟ್ಟೆ ಇದೆ, ಆದರೆ ನನಗೆ ತಿನ್ನೋಕ್ಕಾಗಲ್ಲ, ಯಾಕೆಂದರೆ ಮಳೆ ಬರೋ ಥರ ಇತ್ತು. ನಾವು ಇಲ್ಲೇ ನಿಂತ್ಕೊಂಡು ಪ್ರಸಾದ ತಿನ್ನೋಕ್ಕೆ ಶುರು ಮಾಡಿದ್ರೆ ಮಳೆಯಲ್ಲಿ ಸಿಕ್ಕಾಕ್ಕೊಳ್ಳೋದು ಗ್ಯಾರಂಟಿ. ಅದಕ್ಕೆ ಮನೆಗೆ ಹೋಗಿ ತಿನ್ನೋಣ ಅಂತ ಹೇಳಿ ಅಮ್ಮ ಹೇಳಿದ್ರು. ಮತ್ತು ನನಗೆ ತುಂಬಾ ಟೆಂಪ್ಟ್ ಆಗ್ತಾಯಿತ್ತು. ನನ್ನ ಮಗನಿಗೂ ಸಹ ಈ ಒಂದು ದೇವ್ರ ಪ್ರಸಾದ ಅಂದರೆ ತುಂಬಾ ಇಷ್ಟ. ಅವನು ಹಠ ಮಾಡ್ತಾಯಿದ್ದ ಪ್ರಸಾದ ಬೇಕು ಅಂತ ಹೇಳಿ. ಮತ್ತು ಯಾರೆಲ್ಲ ಈ ಒಂದು ದೇವರ ಒಂದು ಪ್ರಸಾದ, ಎಸ್ಪೆಷಲಿ ಈ ಪುಳಿಯೋಗರೆ ಅಂದರೆ ತುಂಬ ಇಷ್ಟ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಮನೇಲಿ ಏನೇ ಒಂದು MTR puliyogare packet ಆಗಲಿ ಅಥವಾ ಅಯ್ಯಂಗಾರ್ ಪುಳಿಯೋಗರೆ ಪ್ಯಾಕೆಟು, ಯಾವುದೇ ಒಂದು ಪುಳಿಯೋಗರೆ ಪ್ಯಾಕೆಟ್ ತೊಗೊಂಬಂದು ಮನೇಲಿ ಮಾಡಿದ್ರೂ ಈ ಟೇಸ್ಟ್ ಎಲ್ಲೂ ಬರೋಲ್ಲ. ನನಗಂತೂ ಪುಳಿಯೋಗರೆ ತುಂಬಾ ಇಷ್ಟ ದೇವಸ್ಥಾನದಲ್ಲಿ ಕೊಡೋದು. ಮತ್ತು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ವೀಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಅಂದರೆ ನಾಳೆ ಡೇ 3 ಆಫ್ Navarathri ಒಂದು ವೀಡಿಯೋ ಜೊತೆಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Until then, take care guys. See you in the next video. Bye.